ಯಾಕೆ ಮಾತಾಡಬಾರ್ದು ಅಣ್ಣ?
ಒಂದ್ ನಿಮಿಷ.
ಅಣ್ಣ ಯಾಕೆ ಮಾತಾಡಬಾರ್ದು?
ಈಗ ನಾವೆಲ್ಲ ದುಃಖದಲ್ಲಿದ್ದೀವಿ, ಸಭೆ ಕರೆದಿದ್ದೇನೆ ಬಂಡೀಪುರ್ಗೆ.
ಇವತ್ ಅಲ್ಲ ಅಲ್ಲ ಒಂದ್ ನಿಮಿಷ, ಇವತ್ ಸಮಸ್ಯೆ ಆಗಿರೋದು ಎಲ್ಲಿಂದ ಹೇಳಿ? ಸಭೆ ಸಭೆನ ಹುಲಿ ಕರಿತಿದ್ದೀರಾ?
ಹುಲಿ ಕರೆ ಪ್ರಶ್ನೆ ಅಲ್ಲ, ಮಾತಾಡ ಸಭೆಗೆ ಹುಲಿ ಕರೆ ಪ್ರಶ್ನೆ ಬರಲ್ಲ.
ನಿಮ್ ಸಭೆನ ಹುಲಿ ಕರಿತಿದ್ದೀರಾ? ಮತ್ತೆ ಇನ್ನೇನ್ ಮಾತಾಡ್ತಾ ಇದೀರಣ್ಣ?
ಏನ್ ಮಾತಾಡ್ತಾರೆ
ಇನ್ನೇನ್ ಮಾತಾಡ್ತಿದ್ದೀರಿ? ತಾವೇನ್ ಮಾತಾಡ್ತಿದ್ದೀರಣ್ಣ?
ಹೇಳಿ ಹೇಳಿ, ನೀವ್ ಹೇಳಿ, ಏನ್ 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 ಕೇಳ್ಬೇಕಂತ್ರಿ?
ಇದ್ದಿದ್ರಲ್ಲಿ ಒಂದು ಅಲ್ಪ ಸ್ವಲ್ಪ ನಿಮ್ ಬಗ್ಗೆ ಒಂದ್ ಸ್ವಲ್ಪ ನಮ್ಗೆ ಅಭಿಮಾನ ಇದೆ, ಅರ್ಥ ಆಯ್ತಲ್ಲ? ಆಯ್ತಂದ್ರೆ ಯಾಕಂದ್ರೆ ನೀವು ಶಾಸಕಾಂಗ ಸಭೆಯಲ್ಲಿ ಪ್ರಶ್ನೆ ಎತ್ತುವಂತ ಕೆಲಸ ತಾವು ಮಾಡ್ತಿದ್ದೀರಿ. ಆದ್ರೆ ಸ್ಥಳೀಯವಾಗಿ ಸರ್ ನಿಮ್ದೊಂದು ಹೇಳಿಕೆ ಏನಿದೆ ಅದು ನಾನು ಖಂಡಿತವಾಗಿ ಇಲ್ಲೇ ನಿಂತ್ಕೊಂಡು ಖಂಡಿಸ್ತೀನಿ. ನಿಮ್ಮ ಒಂದು ಇದರ ಕ್ಷೇತ್ರದಲ್ಲಿ ಅರಣ್ಯ ಇಲಾಖೆ ಒಳಗಡೆ ಅರಣ್ಯಕ್ಕೆ ಸಂಬಂಧಪಟ್ಟಿದ್ದ ಜಾಗದಲ್ಲಿ ರೆಸಾರ್ಟ್ಗಳು ಕಟ್ಕೊಂಬಂದ್ರೆ ಅದಕ್ಕೆ ಪೂರಕವಾಗಿರೋ ಮಾಹಿತಿ ತಂದ್ಕೊಟ್ರೆ, ಆ ದಾಖಲೆ ತಂದ್ಕೊಟ್ರೆ ನಾ ಪರಿಶೀಲಿಸ್ತೀನಿ ಅಂತ ಹೇಳಿ ದಾಖಲೆ ತರಕ್ ನಾನ್ಯಾರು? ತಾವಿಲ್ವೇ ಅಲ್ಲಿ?
ಆಯ್ತು, ಪರಿಶೀಲನೆ ಮಾಡುವಂತ ಹೇಳಿದ್ದೀನಲ್ಲ, ಮಾಡೋಣ.
ಏನ್ ಪರಿಶೀಲನೆ ಯಾವಾಗ ಮಾಡ್ತೀವಿ? ಇನ್ನೆಷ್ಟು ಕೊಲೆ ಮಾಡಿಸ್ತೀರಾ ಸರ್? ಇನ್ನೆಷ್ಟು ಕೊಲೆ ಮಾಡಿಸ್ತೀರಿ ಹೇಳಿ ತಾವು?
ಯಾರು ಕೊಲೆ ಮಾಡಿಸುವಂತ ಪ್ರಶ್ನೆ ಇಲ್ಲ. ಎಲ್ಲರ ಪರಿವಾರ ಇದೆ, ನಾವು ಇದ್ದೀವಿ.
ಅಣ್ಣ ಪರಿವಾರ
ಏನೇ ಕೇಳಿ ಕೇಳಿ ಕೇಳಿ, ಇವತ್ತು ಹುಲಿ ದಾಳಿ ಒಬ್ಬರ ಮೇಲೆ ಆಗಿದೆ ಅಂದರೆ ನಮ್ಮ ಮೇಲೆ ಆಗ್ಬೋದು ಅಂತ ಅದು ಯಾರ ಮೇಲೆ ಎಲ್ಲರ ಮೇಲೂ ಆಗ್ಬೋದು.
ನಿಮ್ಮೇಲೆ ಆಗಲ್ಲ ಸರ್. ವಿಧಾನಸೌಧದಲ್ಲಿ ಕೂತಿದ್ರೆ ತಾವು, ವಿಧಾನಸೌಧಕ್ಕೆ ಹುಲಿ ಬರ್ತದ
ಹಂಗೇನಿಲ್ಲ, ಹಂಗೇನಿಲ್ಲ, ನಾವು ಓಡಾಡ್ತೀವಿ ನೋಡಿ, ನಾವು ಅರಣ್ಯದಲ್ಲಿ ಓಡಾಡ್ತಾ ಇರ್ತೀವಿ. ವಿಧಾನಸೌಧದಲ್ಲಿ ಕುಂತರ ಆಡಳಿತ ಮಾಡ್ತಾ ಇಲ್ಲ. ಎಷ್ಟು ಅರಣ್ಯಕ್ಕೆ ಹೋಗಿದ್ದೇನೆ ಅಂತ ನಿಮ್ಗೆ
ಸರ್? ಸರ್ ತೀರಾ ಇಲ್ಲ ಸರ್. ನೀವು ಕೂಮಿಂಗ್ ಶುರು ಮಾಡಿದ್ಮೇಲೆ ಅಕ್ಕಪಕ್ಕದ ಹಳ್ಳಿಯವರಿಗೆ ಕೂಮಿಂಗ್ ಶುರು ಮಾಡಿದೀವಿ ಅನ್ನೋ ಮಾಹಿತಿ ಕೊಡ್ಬೇಕು. ಒಂದ್ ಆಲ್ರೆಡಿ ಒಂದ್ ಕೊಲೆ ಮಾಡಿಸಿದಿರಿ, ಜೊತೆಗೆ ಅದ್ರ ಜೊತೆಗೆ ಇದ್ದಿದ್ದು ಇನ್ನೊಂದು ಮರಿ ಸಿಕ್ಕಿಲ್ಲ.
ಇದಕ್ಕೆ ನೀವು ಮಾತಾಡೋದು ಧಾಟಿ ಏನಿದೆ ಅಲ್ಲ, ಸಲಹೆ ಕೊಡಿ ನೀವು, ಆದರೆ ಕೊಲೆ ಮಾಡಿದಿರಿ ಅಂತ ಹೇಳುವಂಥದ್ದು ಇದು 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 ಸರಿಯಲ್ಲ, ಇದು ಸರಿಯಲ್ಲ.
ಇಲ್ಲ ಇಲ್ಲ ಇಲ್ಲ. ಹಾ, ಏನ್ ಮಾಡ್ಸಿದಿರಿ? ಸಲಹೆ ಕೊಡಕ್ಕೆ ನೋಡಿ, I P S I A S ಅಧಿಕಾರಿಗಳ ನಿಮ್ಮ ಅಕ್ಕಪಕ್ಕ ಇರ್ತಾರೆ, ಅವ್ರು ಸಲಹೆ ಕೊಡ್ತಾರೆ.
ನೀವು ಸಭೆಗೆ ಬನ್ನಿ, ನಿಮ್ಗೆ ಕರಿತೀನಿ ನಾನು, ನಿಮ್ಗೆ ನಾನು ಕರಿತೀನಿ, ಸಭೆಗೆ ನಾನು ಕರಿತೇನೆ.
ಸ್ಥಳೀಯ ಸಮಸ್ಯೆ ಒಂದ್ ನಿಮಿಷ ಸರ್, ದಯವಿಟ್ಟು ಮುಟ್ಬೇಡಿ ಸರ್. ಸರ್ ದಯವಿಟ್ಟು ಮುಟ್ಬೇಡಿ. ಆಯ್ತು, ಮುಟ್ಬೇಡಿ, ಮುಟ್ಬೇಡಿ.
ಬಿಡಿ, ಒಂದೇ ಸಲ ಹೇಳಿ, ಯಾರು ಮುಟ್ಟೋದಿಲ್ಲ ನೋಡಿ, ನೋಡಿ, ಯಾರು ಮುಟ್ಟೋದಿಲ್ಲ ಹೇಳಿ
ನೀವು ಯಾಕೆ ಮುಟ್ತೀರಾ? ಯಾಕೆ ಸರ್? ಒಂದ್ ನಿಮಿಷ ಇರಿ ಸರ್. ಸರ್
ಹೇಳಿ ಹೇಳಿ, ಯಾರು ಮುಟ್ಟೋದಿಲ್ಲ.
ಅಣ್ಣ ಒಂದ್ ನಿಮಿಷ ಇದ್ಬಿಡೋಣ.
ಇರಿ ಇರಿ ಸರ್, ಮಾತಾಡ್ಲಿ ಅವರು.
ಹೇಳಿ
ಏ ಮಹೇಶಣ್ಣ ಇರ್ಲಿ, ಮಾತಾಡ್ಲಿ ಇರ್ಲಿ ಅವರು,
ನೋಡಿ ಸರ್,
ಹೇಳಿ.
ಮಾತಾಡ್ಲಿ ಇರಿ ಅವರು.
ಈಗ ನಿಮ್
ಇವ್ರದ್ದು ಅವ್ರದ್ದು ನೋಡಿ, ಒಂದ್ ನಿಮಿಷ ಸರ್.
ಅವ್ರು ಬಂದಿದ್ದಾರೆ, ನೀವು ಸುಮ್ಮನಿರಿ.
ಸಲಹೆ ಹೇಳಿ, ಏನ್ ನಾವು ಮಾಡ್ಬೋದು ಅನ್ನೋಂಥದ್ದು ಹೇಳಿ, ಅದು ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ.
ಸರ್ ಸಮಸ್ಯೆಗಳು ಹೇಳ್ಬಿಡ್ತೀನಿ ಕೇಳಿ ಸರ್. ಪಕ್ಷಾತೀತವಾಗಿ ಎಲ್ಲರೂ ತಪ್ಪುಗಳು ಮಾಡ್ಕೊಂಡ್ ಬಂದಿದ್ದೀರಿ ತಾವು.
ಕರೆಸ್ರಿ, ಸೈಡ್ ಹಾಕಿ ಮನು ಅಲ್ಲಿ ಇಲ್ಲ ನೋಡ್ತಿ, ಹಿಂದೆ ಹಿಂದೆ ಹೋಗೋ ಕೇಳ.
ನಾನು ಈ ಪಕ್ಷ ಆ ಪಕ್ಷ ಅಂತ ಮಾಡಿಲ್ಲ. ಪ್ರತಿಯೊಂದು ಪಕ್ಷಗಳು ನಿಮ್ಗೊಂದು ತೊಂದರೆ ಮಾಡ್ಕೊಂಡೇ ಬಂದಿದ್ದೀರಿ.
ರೂಪೇಶ, ಇಲ್ಲಿ ಮುಂದೆ ಇದ್ದವ್ರನ್ನ ಕಳ್ಸಿ.
ನಿಮಗೆ ರೈತರು ಬರೀ ಓಟ್ಗೆ ಒಂದು ಇದಷ್ಟೇ ನಿಮ್ಗೆ.
ಅಲ್ಲಿ ಮುಂದೆ ಕ್ಲಿಯರ್ ಮಾಡ್ರಿ
ಆ ಓಟ್ ಬಂದಾಗ ಮನೆ ಮನೆ ಬಾಗಿಲು ಬರ್ತೀರಾ ಸರ್.
ಅನಿಲ್ ಅವ್ರ, ಮುಂದೆ ಕ್ಲಿಯರ್ ಮಾಡ್ಕೊಡ್ರಿ.
ತಾವು ನಿನ್ನೆ ಮೈಸೂರಲ್ಲಿ ಇದ್ರಿ ಅಂತ ಅಂತ ಮಾಹಿತಿ ಇತ್ತು, ಹೌದಾ ಸರ್? ಸರ್ ತಾವು ಮೈಸೂರಲ್ಲಿ ಇದ್ರ ಸರ್ ಅಲ್ವಾ ಸರ್?
ಇದ್ದೆ
ಈ ಇದು ಹುಲಿ ದಾಳಿ ಯಾವಾಗ ಆಗಿತ್ತು ಸರ್?
ಹೇಳಿ,
ಹೇಳಿ ಸರ್, ತಾವು ಹೇಳಿ ಸರ್.
ನೀವ್ ಹೇಳಿ. ಈಗ ಅದೆಲ್ಲ ಈಗ ನೋಡಿ, ಚರ್ಚೆ ಕೇಳಿ ಕೇಳಿ ಕೇಳಿ.
ತಮಗೆ ಮಾಹಿತಿ ಇತ್ತು ನೋಡಿ ಸರ್. ಬೆಳಗ್ಗೆ ನೋಡಿ ಸರ್, ಬೆಳಗ್ಗೆ ಮೂರು ಗಂಟೆವರೆಗೂ.
ಈಗ ಒಂದು ನಿಮಿಷ, ಒಂದು ನಿಮಿಷ, ವಿಶ್ಲೇಷಣೆ ಮಾಡೋದು ಬೇಡ, ನಿಮ್ ಸಲಹೆ ಹೇಳಿ ಅಂತ ಹೇಳ್ತಾ ಇದ್ದೇನೆ.
ಹಾ ಆಯ್ತು ಸರ್, ಆಯ್ತು.
ಹಾಗೆ ಹೇಳಿ,
ಪೊಲೀಸರು ಈ ಮೃತ ವ್ಯಕ್ತಿನ ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರು ಅಂತ ಹೇಳ್ಬಿಡಿ ಸರ್, ಉತ್ತರ ಕೊಡಿ ನಮಗೆ.
ಇಲ್ಲಿ ತರೋದು ಸರಿ, ಇಲ್ಲಿ ಕರ್ಕೊಂಡು ಬಂದಿದ್ದು ಅದು ಸರಿಯಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೇನೆ ಹೇಳಿದ್ದೆ ನಾನು ಹೇಳ್ತಲ್ಲ.
ಹಾ, ಅವರು ನೆಂಟರು, ಅವ್ರು ಬೇಕಾಗಿರೋರು ಎಲ್ಲರೂ ಅಲ್ಲಿದ್ರೆ ಏನಿಲ್ಲ ಮಾಹಿತಿ ನೋಡಿ.
ಈಗ ನೋಡಿ,
ಇವ್ರಿಗೆ ನಮ್ ನಿಮ್ಗೆ ಏನೋ ಪತ್ರಕರ್ತರಿಗೆ ಇಷ್ಟ ಹೇಳೋದು, ಅಲ್ಲಿಗೆ ಬಂದ್ರೆ ಇವ್ರು ಜನ ಬಿಡಲ್ಲ ಇವ್ರನ್ನ ಅಂತ ಗೊತ್ತಿತ್ತು ಇವ್ರಿಗೆ ಆಲ್ರೆಡಿ. ಎರಡನೇ ಇಲ್ಲ ಸರ್, ಇಲ್ಲ
ಇದಕ್ಕೆಲ್ಲ ನಾವು
ಹೌದೌದು, ಅದೇ ಅದೇ ಕಾರಣ, ಬೇರೆ ಕಾರಣ ಇಲ್ಲ.
ರಾಜಕೀಯ ಮಾಡ್ತಾ ಇಲ್ಲ ಸರ್, ನಾನ್ ರಾಜಕೀಯ ಮಾಡ್ತಾ ಇದ್ದೀನಿ ಸರ್, ನಾನ್ ರಾಜಕೀಯ ತಳ್ಬೇಡ್ರಿ.
ಏ ಮುಟ್ಬೇಡ್ರಿ, ರೈತರು ಮುಟ್ಬಾರ್ದು ನೀವು.
ಏ, ಯಾರು ತಳ್ತೀರಾ?
ಗಲಾಟೆ ಮಾಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇಲ್ಲ.
ಎಳಿಬೇಡಿ, ಎಳಿಬೇಡಿ. ಏಯ್.
ಬನ್ನಿ ಸರ್, ಆಯ್ತು.
ಏಯ್, ಯಾಕ್ರಿ ತಳ್ತೀರಾ?
ಆಯ್ತು, ಬನ್ನಿ ಸರ್.
ಅಲ್ಲಿ ಗಾಡಿ ಯಾಕೆ ಅಡ್ಡ ನಿಲ್ತೀರಿ?
ಏ, ಗಾಡಿ ಯಾಕೆ ಕಟ್ಟಾಡ್ತೀರ? ಯಾರ್ ಸೇವೆ ಮಾಡಕ್ ಬಂದಿರೋರು? ಯಾರ್ ಸೇವೆ ಮಾಡಕ್ ಬಂದಿರೋದು ಅಂತ? ಏಯ್!
ಕೇಳ್ತಾರೆ ಜನ, ಸುಮ್ಮನೆ ಓಲೆ.
ಯಾರ್ ಸೇವೆ ಮಾಡಕ್ ಬಂದಿರೋದು? ಓಟ್ ಹಾಕ್ಸ್ಕೋಬೇಕಾದ್ರೆ ಮನೆ ಹತ್ರ ಬಂದಿಲ್ವಾ?
ಬಿಡಿ ಸರ್, ಬಿಡಿ ಸರ್, ಹಿಡ್ಕೊಂಡ್ ಬಿಡಿ ಸರ್, ಹೋಗಲ್ಲ, ಗಲಾಟೆ ಮಾಡಲ್ಲ ಬಿಡಿ ಸರ್, ಗಲಾಟೆ ಮಾಡಲ್ಲ ಬಿಡ್ರಿ.
ಬಿಡಿ.